ಬರ್ಬೇಕು.
ಬೆಳಗಲಿ ಕಲೆಯ ಕಾಂತಿ ಜಗದಿ ಸುರದಿ ಅರುಣ ಕಿರಣದಂತೆ ಅಮಿತ ಖ್ಯಾತೆಯಲ್ಲಿ ಬೆಳಗಲಿ, ಬೆಳಗಲಿ ಕಲೆಯ ಕಾಂತಿ ಜಗದಿ ಸುರದಿ ಅರುಣ ಕಿರಣದಂತೆ ಅಮಿತ ಖ್ಯಾತೆಯಲ್ಲಿ ಬೆಳಗಲಿ.
ಏಳು ಜನ್ಮಾಂತರದಿ ನಾವು ಹಿಂಗ ಉರುಳಿ ಹೋದವು. ಏಳು ಜನ್ಮಾಂತರದಿ ನಾವು ಹಿಂಗ ಕಳೆದು ಹೋದವು. ನಿನಗೆಲ್ಲಿ ನೆನಹೋ, ನಿನಗೆಲ್ಲಿ ನೆನಹೋ, ಹೋಗಲ ಪಟ ಸುಖ ಘನವು, ಹೋಗಲ ಪಟ ಸುಖ ಘನವು, ಭವಲೋಕದ ಮರಣಕ್ಕೆ ಆಯಿತು ಅನುವು, ಭವಲೋಕದ ಮರಣಕ್ಕೆ ಆಯಿತು. ಹೋಗುತ್ತಿರುವುದು ಕಾಯ ವ್ಯರ್ಥ, ಹೋಗುತ್ತಿರುವುದು ಕಾಯ ವ್ಯರ್ಥ, ಹೋಗುತ್ತಿರುವುದು ಕಾಯ ವ್ಯರ್ಥ, ಹೋಗುತ್ತಿರುವುದು ಕಾಯ ವ್ಯರ್ಥ. ಇದರ ಲಾಭ ತಿಳಿದವನೇ ಯೋಗಿ ಸಮರ್ಥ, ಇದರ ಲಾಭ ತಿಳಿದವನೇ ಯೋಗಿ ಸಮರ್ಥ. ಹೋಗುತ್ತಿರುವುದು ಕಾಯ ವ್ಯರ್ಥ.
ಕಡೆ ಇರುವಾಗ ದಯವಿಲ್ಲ ಜನನಿ ಭಯವೇಕೆ ನಿನಗೆ. ಪಂಚಪಾಂಡವರು ನಿನ್ನ ಕಡೆ ಇರುವಾಗ ಓರ್ವನಾದ ಎನ ಮೇಲೆ ದಯವೇಕೆ ಅಮ್ಮ, ದಯವಿಲ್ಲ ಜ. ನನಗೆ ಇವಾಗ ಮರ್ತೋಗ್ಬಿಟ್ಟಿದೆ, ಅಷ್ಟು ಚಂದ ಹಾಡ್ತಿದ್ದೆ ನಾನು ಅಂತ ಹೇಳಿದ್ರೆ ನಾನು ನಾಟಕದಿಂದನೇ ಬದಲಾವಣೆ ಮಾಡ್ಕೊತ ಬಂದವರು. ಯಾಕಂದ್ರೆ ನಾಟಕ ಬಹಳ ಕೆಲಸವನ್ನು ಕೊಡ್ತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಮಲ್ಲಿಕಾ ಗಂಟಿ ತಾಯಿಯವರಿಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಶರಣಾರ್ಥಿ ಸಲ್ಲಿಸಿ, ಆ ಹುಡುಗ ಹಾಡು ಕೇಳಿರೋದ್ರಿಂದ ಸಣ್ಣ ಹುಡುಗ ಹಾಡನ್ನು ಹಾಡಿ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಕಲ್ಲು ಮಣ್ಣಿನ ಒಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾರೆವೋ ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಕಲ್ಲು ಮಣ್ಣಿನ ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲುಕದೇ ಇದ್ದರೆ ಅಮೃತದ ಸವಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಕಲ್ಲು ಮಣ್ಣಿನ ಗುಡಿಯೊಳಗೆ.
ಜೋಪಾನಗೈದಂಥ ತಾಣ. ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ. ನನ್ನಲ್ಲಿ ನೀನಾಗಿ ನಿನ್ನಂತೆ ನಾನಾಗಿ ಆದಾಗ ನಾ ಖಂಡಿತ. ಅಮ್ಮ ಆ ಜನುಮವೇ ಪಾವನ, ಅಮ್ಮ ನನ್ನಯ ಚೇತನ.
ಯಾರಪ್ಪ ಬಾಯ್ ತೊಳ್ಕೊಳಕ ಚರ್ಗಿ ನೀರ್ ಕೇಳವ. ಅಬ್ಬಾಬಾಬಾಬಾಬಾಬಾ. ಕುರುಕ್ಷೇತ್ರ ಯುದ್ಧಕ್ಕ ಶ್ರೀಕೃಷ್ಣ ಪರಮಾತ್ಮ ಶಂಕ ಊದವ್ರಂಗ ಈ ಅಣ್ಣ ಸಿಗರೇಟ್ ಊದಾಕ್ತಾನಲ್ಲ, ಅಲ್ಲ ಸಿಗರೇಟ್ ಸೇದಾಕತ್ತಾನಲ್ಲ.
ಸಿಗರೇಟ್ ಊದತ್.
ಅಣ್ಣ, ನೀವೇನ್ ಸಿಗರೇಟ್ ಊದಾಕತ್ತೀರೋ ಸೇದಾಕತ್ತೀರೋ?
ತಮ್ಮ, ಸೇದಾಕ ದಮ್ ಇರ್ಬೇಕು, ಊದಾಕ ಉಸಿರು ಗಟ್ಟಿ ಇರ್ಬೇಕು.
ಹಾಂ, ಅಲ್ಲೆಲ್ಲ.
ನಿಂದೇನಾರ ಐತನ?
ಇಲ್ಲ ಅಣ್ಣ.
ಆ
ಅಂದ ಮೇಲೆ
ಹಾಂ,
ಇದ್ರ ಉಸಾಬರಿ ನಿನಗೆ ಎದಕ್ ಬೇಕು?
ನಿನಗೆ ಎದಕ್ಕೆ ಬೇಕು?
ಇಲ್ಲಿ ಹಿಂಗ ನಿಂತ
ಆಹಾ.
ಹಿಂಗ ಸಿಗರೇಟ್ ಸೇದಾಕ ಏನಾರ ತಕರಾರ ಐತನ ಮತ್ತ?
ಹಾಂ,
ತಕರಾರು ಏನಿಲ್ಲಣ್ಣ, ನಮ್ಮ ಅಂಗಡಿ ಮುಂದೆ ಸಿಗರೇಟ್ ಸೇದವ್ರಿಗೆ ಒಂದು ಕಂಡೀಷನ್ ಐತಿ.
ಹೌದಾ? ಅದೆಂತ ಕಂಡೀಷನ್ ಪಾ?
ಎಣ್ಣ, ನಮ್ಮ ಅಂಗಡಿ ಮುಂದ ಬೇಕಾದವರು ಬೇಕಾದಂಗ ಸಿಗರೇಟ್ ಸೇದಬಹುದು, ಆದ್ರ
ಮತ್ತೇನಾದ್ರ
ಹೊಗಿ ಮಾತ್ರ ಬಿಡುವಂಗಿಲ್ಲ.
ಆತ್ ಬಿಡು ಮರ.
ನೀವ್ ಯಾವ
ಎನ್ನಾಯಿ ಬಸ್ಸು
N I bus, N I bus, N I bus, N I bus.
ಯಾವಲ್ಲಿಗೆ ಹೊಕ್ಕತಿ?
ಯಾವಲ್ಲಿಗೆ ಹೊಕ್ಕತಿ?
ಎಣ್ಣಗಿನ ಅಂದಿ ಅಂದ್ರ, ಎಣ್ಣಗಿನ ಅಂದಿ ಅಂದ್ರ,
ಎನ್ನಾಗಿನ್ನ ಅಂದಿ ಅಂದ್ರ, ಎನ್ನಾಗಿನ್ನ ಅಂದಿ ಅಂದ್ರ,
ನನ್ನ ಜೀವನ ಹೊಕ್ಕತಿ.
ನನ್ನ ಜೀವನ ಹೊಕ್ಕತಿ.
ಹಂಗ್ಯಾಕಂತೀಯನ್ನ ಏನಾರ ತಪ್ಪಾತೇನ?
ಭಾರಿ ಬರ್ತೈತಲ್ಲ ಸರ್ ವಿಡಿಯೋ.
ಹಂಗ್ಯಾಕ ಅಂತೀಯನ್ನ, ಏನಾರ ತಪ್ಪಾತೇನ?
ಚೆನ್ನಾಗೈತಲ್ಲ? ಭಾರಿ ಬರ್ತೈತೆ.
ಪರ ಊರಿನ ಬಾಲಿನಾನ ಎನ್ನ ದಾರಿ ಹೇಳಬೇಕ ನೀನ.
ಪರ ಊರಿನ ಬಾಲೆನಾನ, ಎನ್ನ ದಾರಿ ಹೇಳಬೇಕ ನೀನ.
ತಪ್ಪು ಗಿಪ್ಪು ಏನೂ ಇಲ್ಲ, ಅಣ್ಣ ಅಂದಿ ಸರಿ ಬರಲಿಲ್ಲ.
ತಪ್ಪು ಗಿಪ್ಪು ಏನೂ ಇಲ್ಲ, ಅಣ್ಣ ಅಂದಿ ಸರಿ ಬರಲಿಲ್ಲ. ಅಂತ ನಾ ಬೇಡತೀನಿ ಕೂಡಿದ ಮಂದಗ ನಿಂತ.
ಏ ಖತರ್ನಾಕ್ ಅದನಪ್ಪ ಇವ ಹುಡುಗ.
ಕುಂತ್ರ ನಡಿತೈತಲ್ಲ?
ಅಯ್ಯ, ಅದ್ರಾಗ ಏನಂತ ಕುಂದರಿ. ಏನ ಬಸ್ಸು ಯಾವಲ್ಲಿಗೆ ಹೋಗತ್ರಿ? ಅಯ್ಯ, ಹಿಂಗ್ಯಾಕ್ ಮಾಡ್ತಿದ್ದಾರ ನೀವು? ಸರಿಗಿಗೆ
ಏ, ಯಾವ ಊರಿಗೆ ಹೊಂಟಿದಿ ಎನ್ನಿ?
ಹಿಂಗಂದ್ರಿ ಯರಗಟ್ಟಿ.
ಗಡಿಗ್ಯಾಗಿನ ಗೋಧಿ ಹುಗ್ಗಿ ಗಂಗಾಳಕ ಬಿದ್ದಂಗಾತು.
ಛೇ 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 ಛೇ. ಬಿತ್ತಂಗಾತ.
ಚಂದನ ಚಲುವಿನ ನೋಡಿ ಒಟ್ಟ ದಿಕ್ಕ ತಿಳಿದಂಗಾತು. ಕಂಬದನ ಕರೆಂಟು ಹೊಡೆದರ ಹೋದಿತು ಒಮ್ಮೆ ಮೈಯಾನ ಜೀವ. ಕಂಬದಾನ ಕರೆಂಟು ಹೊಡೆದರ ಹೋದಿತು ಒಮ್ಮೆ ಮೈಯಾನ ಜೀವ. ಕರೆಂಟು ಕರೆಂಟು ಮೈಯಾನ ಕರೆಂಟು ಹೊಡೆದರ ಉಳಿಯುವುದು ಏಳೇಳು ಜನ್ಮಕ್ಕೂ ನೋವಾ.
ನೋಡ್ ಸರ್ ಹೆಂಗ್ ಕುಂತಂದ. ಛೇ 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 ಛೇ.
ಮೈಯಾನ ಕರೆಂಟು ಹೊಡೆದರ ಉಳಿಯುವುದು ಏಳೇಳು ಜನ್ಮಕ್ಕೂ ನೋವಾ.
ಹಾ.
Current current current.
ಹಾ ಹೊಕ್ಕ ಹೊಕ್ಕ ತಿನ್ನತ್ತ. ಹಾ ಹೊಕ್ಕ ಹತ್ತ ಬಾಯಿಂದ. ಕ್ಯಾಬಿನ್ ಸಿಟಿಗೆ ಹತ್ತು ರೂಪಾಯಿ ಹೆಚ್ಚಿಗೆ ಐತಿ ನೋಡ.
ಮಾರಾಯ, ಹತ್ತು ರೂಪಾಯಿ ಇಪ್ಪತ್ತು ತಂಬಾಕು.
ಹೋಗ ಅಲ್ಲೇ ತಿನ್ಕೋತ ಉಗುಳ್ಕೋತ ಹೊಯ್ದತ್ತ. ಹಾ ಹೊಕ್ಕ ತಿನ್ನತ್ತ, ಇಲ್ಲಿ ಜಾಗ ಇಲ್ಲ ಯಪ್ಪ ಹಿಂದತ್ತ. ಹಾ ಹೊಕ್ಕ ಹೊಕ್ಕ ತಿನ್ನತ್ತ. ಯಾವಲ್ಲಿ ಹೊಂಟಿ ಏನ?
ಯರ್ಗಟ್ಟಿಗೆ.
ಬಾಯನ ಹತ್ತ. ಒಬ್ಬರ ಅದಿರೇನು? ಅಲ್ಲಲ್ಲ, ಅಕ್ಕಾರ ಬರ್ತಾರೇನ? ಶಂಕ್ರ್ಯ, ನಿಮ್ಮ ಅಕ್ಕಾಗ ಮುಂದೆ ಬಂದ ಕುಂದ್ರ ಅಂತ ಹೇಳಲ್ಲ.
ಯಾಕ ನೀ ಮುಂದ್ ಬಂದ್ ಕುಂದಿರ್ಬೇಕಂತ ಮಾಮ ಹೇಳಾಕತ್ತ.
ಅಬ ಅಬ ಅಬ. ನಾನು ಯಪ್ಪ ಈ ಅಣ್ಣ.
ಅದ ಅಂತಣ್ಣ, ನಿನ್ನಂತ ಬರ್ಗೆಟ್ಟವನಂತೆಕ ಈ ಅಕ್ಕ ಹೆಂಗ್ ಕುಂದಿರ್ತಿದ್ದಾಳು ಅಂತ. ಯಾಕ ನಡಿಯವ.
ಛೇ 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 ಛೇ. ಭಾರಿ ಮಜಾ ಮಾಡ್ಯಾರ ಇವ್ರು.
ಏ ತಮ್ಮ, ಇದೇನು ವಾಸನಿನೂ ಯಪ್ಪ.
ಎಣ್ಣ, ಅದು ಎಣ್ಣೆ ವಾಸನೆ, ಅದ್ ಹಂಗ ಇರುದ.
ಮಧ್ಯಾಹ್ನದಾಗ ತಗೊಂಡ್ರಿ?
ಎಣ್ಣ, ಆ ಎಣ್ಣೆ ಅಲ್ಲ, ಗಾಡಿಗಾಕು ಎಣ್ಣೆ.
ಅದನ್ನ ಯಾಕೆ ತಗೊಂಡ್ರಿ ಓ ಮಾರಾಯ?
ಎಣ್ಣ, ಅದನ್ನ ನಾವು ತಗೊಂಡಿಲ್ಲ, ಗಾಡಿಗೆ ಹಾಕೇವಿ.
ಮ್ಯಾಗ್ ಬಿಸಿಲು, ಒಳಗೆ ಎಣ್ಣಿ ವಾಸನಿ, ಒಲ್ಲೋ ಶಿವಣ ಒಲ್ಲೆ.
ನಾಲಿಗೆ ಮ್ಯಾಲೈತಿ ಗಂಟಲದೊಳಗೈತಿ,
ನಾಲಿಗೆ ಮ್ಯಾಲೈತಿ ಗಂಟಲದೊಳಗೈತಿ,
ಹೇಳದ ಉಳಿತೈತಿ, ಕೇಳದ ಬರತೈತಿ.
ಹೇಳದ ಉಳಿತೈತಿ, ಕೇಳದ ಬರತೈತಿ.
ಏನೈತಿ ಅಂಥದ್ದೇನೈತಿ,
ಏನೈತಿ ಅಂತದೇನೈತಿ,
ಏನೋ ಹೇಳೋದೈತಿ ಏನೋ ಕೇಳೋದೈತಿ,
ಏನೋ ಹೇಳುವುದೈತಿ ಏನೋ ಕೇಳೋದೈತಿ.
ಯಾರಿಗೆ ತಿಳದೈತಿ ಯಾರಿಗೆ ಹೊಳದೈತಿ,
ಯಾರಿಗೆ ತಿಳದೈತಿ ಯಾರಿಗೆ ಹೊಳದೈತಿ.
ಮೂಲ ಎಲ್ಲೈತಿ ಮುಕ್ತಾಯ ಹೆಂಗೈತಿ,
ಮೂಲ ಎಲ್ಲೈತಿ ಮುಕ್ತಾಯ ಹೆಂಗೈತಿ.
ಉಳಿತೈತಿ ಸತ್ರು ಉಳಿತೈತಿ,
ಉಳಿತೈತಿ ಸತ್ರು ಉಳಿತೈತಿ.
ಪ್ರೀತಿನ ಹಂಗೈತಿ ಅದರ ನೀತಿನ ಹಿಂಗೈತಿ,
ಪ್ರೀತಿನ ಹಂಗೈತಿ ಅದರ ನೀತಿನ ಹಿಂಗೈತಿ. ಪ್ರೀತಿನ.
ಇನ್ನು ನೋಡಿದಾಗಿನ ಸುಟ್ಟು ನನ್ನ ತಲ್ಯಾಗ ಒಂದು ವಿಚಾರ ಹೊಳ್ಯಾಕ ಮ್ಯಾಗ ಇಲ್ಲಿ ನಡೆದಂತ ಎಲ್ಲಾ ಪ್ರಸಂಗ ನೋಡಿ ಆ ವಿಚಾರ ಗಟ್ಟಿ ಆದಂಗ ಆತು.
ಹೌದ?
ಹೌದು. ನೀನು ಗಂಡನ ಕಳ್ಕೊಂಡ ಮಕ್ಕಳು ಮರಿ ಇಲ್ದ ಒಬ್ಬಂಟಿ ಆಗ್ಯದಿ.
ಒಂಚೂರು ಮುಂದೆ ಬರ್ರಿ ಅಂತ ಹೇಳ್ಬೇಕು, ಬೇಡ ಆಗ್ಲೇ.
ಮುಂದೆ ಬರಬೇಡ ಸರ್.
ನಾನು ನಮ್ಮವ್ವ ಇನ್ನೊಂದು ಮದುವೆ ಆಗಂತ ಒಂದ್ ಅಳತಿ ಹಚ್ಚಿರ್ತಾಳ. ಮತ್ ಊರಾನ್ ಹಿರಿಯರ್ ಸಹಿತ ಗಂಟು ಬಿದ್ದಾರ.
ಸಾಕಲ್ಲ?
ನಿನ್ ಹಕ್ಕಿಕತ್ತರ ಏನಂತ?
ನಾವು ಇದ ಎರಗಟ್ಟೆವ್, ನಾಲ್ಕು ಕೂರ್ಗಿ ಹೊಲ ಅದಾವು, ಊರಾಗ ಮಣಿ, ನಾಲ್ಕು ಎತ್ತಿನ ಕಮತೈತಿ, ಉಣ್ಣಾಕ ತಿನ್ನಾಕ ಏನೂ ಚಿಂತೆ ಇಲ್ಲ.
ಒಂದು ಕೂರ್ಗಿ ಹೊಲ ಅಂದ್ರೆ ಮೂರು ಎಕರೆ ಸರ್,
ಹ್ಞೂ.
ಮತ್ತ ನೀನರ ನಿಮ್ಮ ಅಜ್ಜಿ ಕೈಯಾಗ ಎಷ್ಟಂತ ಸೋಸಾಕಿ.
ನಾಲ್ಕು ಕೂರ್ಗಿ ಅಂದ್ರೆ ಹನ್ನೆರಡು ಎಕರೆ.
ಅದಕ್ಕ
ಅದಕ್ಕ
ಹೆಂಗೋ ನೀನ ತಂದು ಎರಡು ಬಾಸಿಂಗ್ ಅದಾವ.
ಅಯ್ಯ, ಏನ್ ಹೇಳಾಕತ್ತೀರಿ ನೀವು? ಮದಿವೆ ಗಂಡನ್ ಕಳ್ಕೊಂಡಾಕಿ ಮತ್ ಮದಿವೆ ಆದ್ರ ಊರ್ ಮಂದಿ ಏನಂದಾರು?
ಊರ್ ಮಂದಿ ಏನಂತಾರ, ಕರೆದ್ರ ಬರ್ತಾರ, ಅಕ್ಕಿ ಕಾಳು ಒಗಿತಾರ, ಉಣ್ತಾರ, ಇದ್ರ ಆಯಾರ ಹಾಕ್ಯಾರ, ಇಲ್ಲಂದ್ರ ಮನಿ ಕಡೆ ಹೊಕ್ಕಾರ. ಊರ್ ಮಂದಿ ಮಾತಾಡೋರಷ್ಟ. ಅವ್ರ ಹೊಟ್ಯಾಗ ಹುಟ್ಟಿದ ಮಗಳು, ಬೆನ್ನಿಗೆ ಬಿದ್ದ ತಂಗಿ, ಕೂಡಿ ಹುಟ್ಟಿದ ಅಕ್ಕ ಗಂಡನ ಕಳ್ಕೊಂಡ್ರ ಮರುಗುದಿಲ್ಲನ?
ಹೆಣ್ಣಿನ ಜನ್ಮ ನಿಮಗ್ ತಿಳಿಯೋದಲ್ಲ.
ಜನ್ಮ ಅನ್ನೋದು ಹೆಣ್ಣಿಂದು ಒಂದ, ಗಂಡಿಂದು ಒಂದ. ಗಂಡಿಗೊಂದು ಹೆಣ್ಣು ಬೇಕು, ಹೆಣ್ಣಿಗೊಂದು ಗಂಡು ಬೇಕು. ಇದನ್ನ ಬಿಟ್ಟು ಇನ್ನೇನೈತಿ? ಇಲ್ಲಿ ಕೇಳಿಲ್ಲ, ಆ ದೇವ್ರ ನನ್ನ ಬಾಯಾಗ ಕುಂತ ಈ ಮಾತಾಡ್ಸಾಕತ್ತಾನಂತೇಳಿ.
ಹ್ಮ್
ಹ್ಞೂ ಅನ್ನು. ಬಾಸಿಂಗ ಎರ್ಥ ಆಗ್ಬಾರ್ದಲ್ಲ. ಹಿಂಗ ತಲಿ ಕೆಳಗ ಹಾಕೊಂಡ ನೆಲ ನೋಡ್ಕೊಂತ ಕುಂತ್ರ ಏನಂದಂಗಾತು?
ನಂದ್ ಹೆಂಗೋ ಆಕೈತಿ, ಆದ್ರ ಮನ್ಯಾಗ
ಮನಿ ಸುದ್ದಿ ನನಗ್ ಬಿಡು, ನಿಂದ್ ಹೇಳು.
ಮತ್ತ ಮತ್ತ ಕಾರ್ತಿಕ್ ಮಾಸ ಮುಗಿಲಿ, ನಮ್ಮ ಮನ್ಯಾಗ ಒಪ್ಪಿಸ್ತೇನಿ.
ಅಷ್ಟಾಳೆ ನನಗಿಲ್ಲ. ಹೂವರ ಅನ್ನು, ಹೂವರ ಅನ್ನು.
ಹ್ಮ್ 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 ಹ್ಮ್.
ಏ ರಾಜ್ಕುಮಾರ, ಬರೋ ಮುಂದೆ ವಿಷ್ಣುವರ್ಧನ ಅಂಬರೀಷ ಶಂಕರ್ ನಗರ್ ಕರ್ಕೊಂಡು ಬಾರ್ಲಿ.
ರಾಜ್ಕುಮಾರ. ಏ ಅಂಬರೀಷ್ ಶಂಕರ್ನಾಗ್.
ತಮ್ಮ ಅಂತ ಕರೆದು ಏನ?
ಹೌದು, ತಮ್ಮ ಅಂತ ಕರ್ದ. ಒಡ್ಚಿ ಇರನ ಜಾತ್ರೆ ಕಳ್ಕೊಂಡ ಅನ್ನ ನೀನ ಅಂತ ಏನಾರ ಅಂದಿ ತಲಿ ಮ್ಯಾಲಿನ ಪಟಕ ತಗದ್ ಬಾಯಾಗ ತುರ್. ಚಪ್ಲಾರ, ಟೀಕಿ, ಗುಲ್ವಾರ, ಆಮೇಲೆ ಬೋರ್ಮಾಸರ, ಮತ್ತ ನಡಪಟ್ಟಿ ಒಡ್ಯಾನ ಮರಿಲಾರ್ದ ಕುಳದಾಳಿ ತಗೊಂಡ ನಮ್ಮ ಅವ್ವನ್ನ ನಿಂತ ನಿಲು ಮ್ಯಾಲ ಕರ್ಕೊಂಡ ಬಾ.
ಮತ್ತ ಅವಾರ ಏನ ಎತ್ತ ಅಂತ ಕೇಳಿದ್ರ
ನಿನ್ನ ಗಂಡ ಮಗ ಮಲ್ಕಾಜಿ ಮದ್ವೆ ಆಗಾಕತ್ತಾನ, ಮದಿಮಗಳ ಬಂದ ಬಗಲಾಗ ಕುಂತಾಳಂತ ಹೇಳ.
ಬಗಲ.
ಹಾಗೇನೆ ಯಾವ್ದೋ ಸರ ಅಂತ ಹೇಳಿದ್ರನ?
ಚಪ್ಲಾರ
ಚಪ್ಪಲ್ಲ ಹಾರ.
ಮಸೂತೆಪ್ಪನ ಕರ್ಕೊಂಡ ಟ್ರ್ಯಾಕ್ಟರ್ ತಗೊಂಡ.
ಏನ ಸಾಬ್ರನ್ಯಾಗ ಮಸೂತೆಪ್ಪ? ಏ ಅವ.
ಡ್ರೈವರ್ ಹೌದಿಲ್ಲ?
ಹಾ, ಅವನ್ ಕರ್ಕೊಂಡ ಟ್ರ್ಯಾಕ್ಟರ್ ತಗೊಂಡ ರೈನಾಪುರಕ್ಕೆ ಹೋಗಿ ಅಲ್ಲಿ
ಹಂಚಿನ ಮನಿ ಪರ್ಸಪ್ಪ
ಅವ್ರ ಮನಿಗ್ ಹೋಗಿ
ಮಾಡಾಕತ್ತಿ.
ಪಾರ್ವತಿ.
ತಯಾರಿ ಮುಗಿತೇನಿಲ್ಲೋ? ಹೊರಗೆ ಬಂದ ಹೊತ್ತಾರ ನೋಡ್ಬಾ.
ಎಂಟನ ಅವಸರ ಮಾಡ್ತೀರಿ ನೀವು, ನಿಮಗಂತೂ ಸಮಾಧಾನನ ಇಲ್ಲ.
ನಿನಗ ನಾನು ಮುಂಜಾನೆನೆ ಹೇಳೀನಿ, ಲಗುನ ತಯಾರಾಗು, ಹುಬ್ಬಳ್ಳಿಗೆ ಹೋಗಿ ನಂದಿಗೆ ಮೇವು ಹಿಂಡಿ ತಗೊಂಡ ಇವತ್ತ ಅಲ್ಲೇ ವಸ್ತಿ ಉಳಿದ ಮುಂದ ಶ್ರೀಶೈಲಕ್ಕೆ ಹೋಗುಣಂತ.
ಅಲ್ರಿ, ಹೆಂಗೋ ಹುಬ್ಬಳ್ಳಿಗೆ ಹೊಂಟೇವಿ, ಅಲ್ಲೇ ಜಮಖಂಡಿ, ಮುಧೋಳ, ಗೋಕಾಕ, ಯರಗಟ್ಟಿಯಿಂದ ಒಳಗ್ ಹೋದ್ರ ತಗುಲೇನು ದೂರ.
ಈಗ ಅಲ್ಲಿಗೆ ಯಾಕ?
ಅದು ನಾವ್ ಮದುವೆ ಆದ ಜಾಗ ಮರತ್ರೇನು?
ಓ ಹೌದಲ್ಲ,
ಬಾ ದಿನ ಆತು, ನಡೀರಿ.
ಸೊಗಲದಿಂದ ಮುಂದ
ಮುನ್ವಾಳಿಂದ ಸವದತ್ತಿ ಮ್ಯಾಲ ಹಾಸಿ ಹುಬ್ಬಳ್ಳಿಗೆ ಹೋದ್ರಾತು.
ಇಷ್ಟೆಲ್ಲ ತಿರುಗಾಕ ಯಾರೇ ಆದ್ರೂ ಎಲ್ಲೈತಿ?
ನೀವೇನು ಮೋಟಾರ್ ಗಾಡಿ ಮೇಲೆ ಹೋಗಾರದಿರೇನು? ನಂದಿ ಮ್ಯಾಲ ಕುಂದ್ರುದೈತಿ, ಆಕಾಶ ಮಾರ್ಗದಾಗ ಹೋಗುದೈತಿ.
ನೋಡಿಲ್ಲೇ, ಅದು ಹಂಗಲ್ಲ.
ಹಂಗೂ ಇಲ್ಲ ಹಿಂಗೂ ಇಲ್ಲ.
ಅವಾಜ್ ಮಾಡ್ಬೇಡ, ಸುಮ್ಮನೆ ನಡಿ ಅಂತ.
ಹಂಗ್ಯಾಕ್ ಸಿಟ್ ಮಾಡ್ಕೋತಿ?
ಸಿಟ್ ಮಾಡ್ಕೊ.
ಹ್ಮ್
ದೇವ್ರು ದೇವ್ರು.
ಆ ನೋಡು.
ಹಾ.
ಯಪ್ಪ ತಂದೆ, ಇದೇನು ನನ್ನಪ್ಪ, ನೀನ ಬಂದಿ, ಅದು ಅವನ್ ಕರ್ಕೊಂಡ.
ಹೌದು, ಮತ್ತ ಬಿಜಾಪುರ ಭಕ್ತರ ಮನ್ಯಾಗ ಇವತ್ತ ವಸ್ತಿ ಉಳ್ಕೊಂಡ ಮುಂದ ಹುಬ್ಬಳ್ಳಿಗೆ ಹೋಗಿ ನಂದಿಗೆ ಮೇವು ಹಿಂಡಿ ತಗೊಂಡ ಇವತ್ತ ಅಲ್ಲೇ ವಸ್ತಿ ಹೋಗದ ಮುಂದ ಶ್ರೀಶೈಲಕ್ಕೆ ಹೊಂಟಿದ್ವಿ. ಅಲ್ಲೋ ಮಲ್ಕಾಜಿ, ನಿಂದೆಲ್ಲಾ ಸುದ್ದಿ ಮಾಡಿನ್ಯ, ಈ ಸಮೀರಿ ಕೂಡ ಮತ್ತೇನು ಗದ್ದಲಕ್ಕೆ ಬಿದ್ದೀನಿ? ಹ್ಮ್ ಆತ್ ಕಟ್ಟ ತಾಳಿ.
ಅಲ್ಲೋ ಯಪ್ಪ, ಎಂತ ಮದುವೆ? ಇವಾಗ ಹೆಣ್ ಸತ್ತಾಳ, ಈಕಿಗೆ ಗಂಡ ಸತ್ತಾನ.
ಹಿಂಗ ಮಾಡ್ಕೊಂತ ಹೋದ್ರ ಧರ್ಮರ ಉಳ್ದಿತ್ತು.
ಉಳ್ದಿತ್ತು.
ತಮ್ಮ, ನಿಮ್ಮ ಅಪ್ಪ ಅವ್ವ ಅದಾರು?
ಇಲ್ಲಪ್ಪ, ಇಬ್ರು ಸತ್ತಾರ.
ಮತ್ತ ನೀನು ಸಾಯ್ಬೇಕಾಗಿತ್ತು. ನೀ ಬದುಕಿ ಇಲ್ಲೋ, ಉಂತಿ ಇಲ್ಲೋ, ತಿಂತಿ ಇಲ್ಲೋ, ಮಲಗ್ತಿ ಇಲ್ಲೋ? ಮತ್ತ ಇದು ಹಂಗ ಗಂಡಿಗೊಂದು ಹೆಣ್ಣು ಬೇಕು, ಹೆಣ್ಣಿಗೊಂದು ಗಂಡು ಬೇಕು. ಇದು.
ಸೃಷ್ಟಿ ನಿಯಮ ಐತಿ. ಈಗ ನಂದ ನೋಡಲ್ಲ, ಸತಿ ತೀರ್ಕೊಂಡ್ಲು, ಈಕಿನ ಮದ್ವೆ ಆದ, ಅದು ಸೊಗಲಕ್ಕ ಬಂತು. ನಾವು ಯಾರ್ಯಾರ ಮದುವೆ ಆದ್ರ ನಮ್ಮ ತೇರ್ ಎಳಿತೀರಿ. ಮತ್ತ ಮಲಕಾಜಿದ ಏನಾಗೈತಿ?
ಯಪ್ಪ, ಮಲ್ಕಾಜಿದು ಒಂದು ತೇರು ಎಳಿಬೇಕಂತೀರೇನು?
ಯಪ್ಪ ತಂದೆ, ನಿಮ್ದ ಬೇರೆ ಮನುಷ್ಯರದ ಬೇರೆ. ಇದಕ್ಕ ನಂದು ತಕರಾರ ಐತಿ.
ನಂದು ಐತಿ.
ನಿಂದಟ್ಟೈತಿ?
ಒಂದು ಚಕ್ಕಡಿ ಆಗುವಷ್ಟೈತಿ.
ನಂದು ಲಾರಿ ಆಗೋಟೈತಿ.
ನಿಮ್ಮ ತಕರಾರು ತಗೊಂಡು ಹೋಗಿ ತಲೆ ಮ್ಯಾಲ ಹಾಕಿ ಮ್ಯಾಲ ಉಪ್ಪಕಾರ ಹಾಕಿ ಸುಟ್ರ ಸೈ. ಮದುವೆ ಆಗಾಕ ಅವರಿಬ್ರು ತಯಾರದಾರಂದಾಗ ಇದ್ರಾಗ ನಿಮ್ಮದೇನು? ಬಂದಿರ ಅಂದ ಮ್ಯಾಲ ಅಕ್ಕಿ ಕಾಳು ಒಗಿರಿ, ಮನಿ ಕಡೆ ನಡ್ರಿ. ಅಡಿಗೆ ತಯಾರಾಗೈತಿಲ್ಲೋ ಕಂಟಪ್ಪ?
ಆಗೈತಪ್ಪ.
ಏನ್ ವಿಚಾರ ಮಾಡಾಕತ್ತಿ?
ಅಲ್ಲ, ನಾ ತಪಸ್ಸಿ ಕುಂತಾಗ ನೀವು ಕಾಮನ್ ಬಿಡಕ್ ಬಂದ್ರಿ. ಇಲ್ಲಿ ನೋಡಿದ್ರ ಅವನ ಆಟ ನಿಂತ ಇಲ್ಲಲ್ಲ.
ನಾನು ನಾ ಹೊಳ್ಳಿ ಹುಡ್ಸೇನಿ.
ಹೌದಾ?
ಮತ್ತ ಬಾಸಿಂಗ ವ್ಯರ್ಥ ಆಗ್ಬಾರ್ದಲ್ಲ. ಅಲ್ಲ ಅಲ್ಲ ಅಲ್ಲ, ಬಾಸಿಂಗ ವ್ಯರ್ಥ ಆಗ್ಬಾರ್ದಲ್ಲ. ಹೌದಲೋ ಮಲ್ಕಾಜಿ?
ನಟರಾಜ ನಮಿಸುವೆವು ನೀ ನಡೆಸಬೇಕು. ನಟರಾಜ ನಮಿಸುವೆವು ನೀ ನಡೆಸಬೇಕು. ಏಣಗಿಯ.